Hi friends, good afternoon. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಸುಮಾರು ಒಂದು ವೀಕ್ ಆಯಿತು ನಾನು ವೀಡಿಯೋ ಹಾಕೇ ಇಲ್ಲ. ನಾನು ಅವತ್ತೇ ಹೇಳಿದೆ, ನನಗೆ ಬೇರೆ ಏನು ಕೆಲಸಗಳು ಮಾಡಲಿಕ್ಕೆ ಆಗ್ತಾಯಿಲ್ಲ ಒಂದೆರಡು ತಿಂಗಳು. ಸೊ ಆದ್ದರಿಂದ ನನ್ನ ಜೀವನದಲ್ಲಿ ಏನು ನಡೀತು ಆ ಘಟನೆಗಳನ್ನು ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಳೆ ವಿಡಿಯೋದಲ್ಲಿ ಹೇಳಿದಾಗೆ ನಾನು ಒಂದು ಅಷ್ಟೆಲ್ಲ ಕಷ್ಟಪಟ್ಟು ನಾವು ಬೆಂಗಳೂರಲ್ಲಿ ಮತ್ತೆ ಇದ್ದು ಸುಮಾರು ಒಂದು ನನ್ನ ಮಕ್ಕಳಿಗೆ ಎಂಟು ವರ್ಷ, ಎಂಟನೇ ಕ್ಲಾಸ್ ಹೋಗೋ ತನಕ ನಾವು ಹೇಗನೋ ಕಷ್ಟನೋ ಸುಖನೋ ಜೀವನ ಮಾಡಿಕೊಂಡು ನಾವು ಚೆನ್ನಾಗಿದ್ವಿ, ಗಂಡ ಹೆಂಡತಿ ಎರಡು ಮಕ್ಕಳು. ಮತ್ತು ನಾವು ನೆಕ್ಸ್ಟ್ ಒಂದು ನನ್ನ ಮಕ್ಕಳು ಏಳನೇ ಕ್ಲಾಸ್ ಇರುವಾಗ ನಾವು ನನ್ನ ಮಕ್ಕಳು ಏಳನೇ ಕ್ಲಾಸ್ ಇರುವಾಗ ನಾನು ಮತ್ತೆ ಕಲ್ಕತ್ತಾಕ್ಕೆ ಹೋದ್ವಿ ನಮ್ಮ ಅತ್ತೆ ಮನೆಗೆ. ಆವಾಗೆಲ್ಲ ಜಸ್ಟ್ ಒಂದು ಫಿಫ್ಟೀನ್ ಡೇಸಿಗೆ ಲೀವ್ ತೊಗೊಂಡು, ಸ್ಕೂಲಿಗೆ ಲೀವ್ ತೊಗೊಂಡು ನಾವು ಫಿಫ್ಟೀನ್ ಡೇಸಿಗೋಸ್ಕರ ನಾವು ನಮ್ಮ ಅತ್ತೆ ಮಾವ ಯಾರೆಲ್ಲ ಇದ್ದಾರೆ ಅವರನ್ನೆಲ್ಲ ನೋಡ್ಕೊಂಡು ಬರಲಿಕ್ಕೆ ನಮ್ಮ ಜೊತೆ ನಮ್ಮ ಮನೆಯವ್ರ ಜೊತೇಲಿ ಹೋಗಿದ್ವಿ. ಹೋದಾಗ ನನಗೆ ಅಲ್ಲಿ ಏನು ಏನು ಪ್ರಾಬ್ಲಮ್ ಏನಾಗ್ತಾ ಇರಲಿಲ್ಲ. ಒಂದು ಸೈಡು ನನಗೆ ಈ ಸೈಡಲ್ಲಿ ಅಂದರೆ ಲೆಫ್ಟ್ ಸೈಡಲ್ಲಿ ನನಗೆ ಬ್ರೆಸ್ಟಲ್ಲಿ ಸೂಜಿ ಚುಚ್ಚಿದ ಹಾಗೆ ಒಂದು ಫೀಲ್ ಆಗ್ತಾಯಿತ್ತು ಒಂದು ಸೈಡಲ್ಲಿ. ಅದು ಒಂದು ಫಿಫ್ಟೀನ್ ಡೇಸ್ ಆದ್ರೂ ಅದೇ ಥರ ಆಗ್ತಾಯಿತ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ನನಗೇನೋ ಈ ಥರ ನೋವಾಗುತ್ತೆ ಅಂತ ಹೇಳಿ. ನಮ್ಮ ಮನೆಯವರು ಅದನ್ನು ನೆಗ್ಲೆಕ್ಟ್ ಮಾಡಿದರು. ಅಂದರೆ ಅವರೇನು ಅಂದ್ಕೊಂಡಿದ್ದಾರೆ, ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂದ್ಕೊಂಡು ಹೇಳ್ತಾನೆ ಇದ್ದರು. ಸೊ ನಾನು ಅಷ್ಟು ಕೇರ್ ಮಾಡೇ ಇಲ್ಲ, ಹೌದೇನೋ ಗ್ಯಾಸ್ಟ್ರಿಕ್ ಏನೋ ಅಂದ್ಕೊಂಡು ಸುಮ್ಮನೆ ಇದ್ದೆ. ಹಾಗೆಯೇ ನಾವು ಮತ್ತೆ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದು ಒನ್ ಮಂತ್ ಆಯಿತು, ಟೂ ಮಂತ್ ಆಯಿತು, ಮಕ್ಕಳೆಲ್ಲ ಸ್ಕೂಲಿಗೆ ಹೊರಟರು. ನಾನು ನಮ್ಮ ಮನೆಯವ್ರಿಗೆ ಮತ್ತೆ ಹೇಳಿದೆ, ರೀ ನನಗಿಲ್ಲೇನೋ ಚುಚ್ಚಿದಂಗೆ ಆಗುತ್ತೆ ಚುಚ್ಚಿದಂಗೆ ಆಗುತ್ತೆ ಅಂದ್ಬಿಟ್ಟು. ನಮ್ಮ ಮನೆಯವರು ಸರಿ ಆಯಿತು, ನೆಕ್ಸ್ಟ್ ಬಂತು ಅಂದರೆ ಪೇಮೆಂಟು ಸ್ಯಾಲ್ರಿ ಬಂದ ತಕ್ಷಣ ಹೋಗೋಣ ಹಾಸ್ಪಿಟ್ಲಿಗೆ ಅಂತ ಹೇಳಿದ್ರು. ನೆಕ್ಸ್ಟ್ ಮಂತ್ ಬಂತು, ನಮ್ಮ ಮನೆಯವ್ರದ್ದು ಸ್ಯಾಲ್ರಿ ಬಂತು. ಆವಾಗ ನಾವೊಂದು ಕ್ಲಿನಿಕ್ಕಿಗೆ ಹೋದ್ವಿ. ಕ್ಲಿನಿಕ್ಕಿಗೆ ಹೋಗಿ ಅಲ್ಲಿ ಚೆಕಪ್ ಮಾಡಿಸಿದ್ವಿ, ಏನಿರ್ಬೋದು ಏನಾಗಿದೆ ಅಂತ ಹೇಳಿ. ಸೊ ಅಲ್ಲಿ ಒಂದು ರಿಪೋರ್ಟಲ್ಲಿ, ಸ್ಕ್ಯಾನ್ ರಿಪೋರ್ಟಲ್ಲಿ ಏನು ಬಂತು ಅಂತ ಹೇಳಿದ್ರೆ, ಒಂದು ಚಿಕ್ಕದು ನೀರು ಗುಳ್ಳೆ ಥರ ಬ್ರೆಸ್ಟ್ ಒಳಗಡೆ ಆಗಿದೆ ಅಂತ ಹೇಳಿ, ಅಂದರೆ ಪಿಂಪಲ್ ಆಗುತ್ತಲ್ವ ಆ ಥರ ಆಗ ಆಗಿದೆ ಅಂತ ಹೇಳಿದ್ರು. ಸೊ ಅವರೇನೋ ಡಾಕ್ಟ್ರೇನು ಹೇಳಿದರು, ಒಂದು ಟೂ ಮಂತು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀನಿ, ಆ ಟ್ಯಾಬ್ಲೆಟ್ಸಲ್ಲಿ ಕರಗುತ್ತೆ ಅಂತ ಹೇಳಿದ್ರು. ಸರಿ, ನಾವು ಟೂ ಮಂತು ಟ್ಯಾಬ್ಲೆಟ್ಸ್ ತೊಗೊತಾನೇ ಇದ್ದೆ ತೊಗೊತಾನೇ ಇದ್ದೆ. ಟೂ ಮಂತ್ಸ್ ಆದಮೇಲೆ ನನಗದು ಅಲ್ಲಿ ಏನೋ ಒಂದು ಫೀಲು ಕಾಣಿಸ್ತಾ ಇರಲಿಲ್ಲ. ಆಮೇಲೆ ಏನು ನೋವಿಲ್ಲ ಏನಿಲ್ಲ, ನಾನು ನಾರ್ಮಲಾಗಿ ಚೆನ್ನಾಗೇ ಇದ್ದೆ.
ಅಷ್ಟ್ರ ಮೇಲೆ ನಾನು one year after one year ನನಗೇನು ಪ್ರಾಬ್ಲಮ್ ಇರಲಿಲ್ಲ, ನಾನು ಚೆನ್ನಾಗೇ ಇದ್ದೆ. ಒನ್ ಮಂತ್ ಒನ್ ಇಯರ್ ಆದ ತಕ್ಷಣ ಮತ್ತೆ ನನಗೆ ಅದೇ ಥರ ಫೀಲು, ಅಲ್ಲೊಂದು ಬಟಾಣಿ ಟೈಪಲ್ಲಿ ನನಗೆ ಈ ಥರ ಮುಟ್ಕೊಂಡಾಗ ನನಗೆ ಫೀಲ್ ಆಗ್ತಾಯಿತ್ತು, ಒಂದು ಬಟಾಣಿ ಬಟಾಣಿ ಥರ ಫೀಲ್ ಆಗ್ತಾಯಿತ್ತು. ನಮ್ಮ ಮನೆಯವ್ರಿಗೂ ಹೇಳ್ತಾ ಇದ್ದೆ, ನಮ್ಮ ಮನೆಯವರು ನೋಡಿಬಿಟ್ಟು ಹೇಳಿದರು, ಬಿಡು ಅದೇನೋ ಇರ್ಬೋದು ಗಂಟು ಗಿಂಟು ಆ ಥರ ಅಂತ ಹೇಳಿದ್ರು. ಮತ್ತು ನಾವು ಅದ್ರ ಬಗ್ಗೆ ಥಿಂಕೇ ಮಾಡಿಲ್ಲ. ನನಗೆ ಆ ಥರ ಅದೇ ಥರ ಫೀಲ್ ಆಗ್ತಾಯಿತ್ತು, ಸೂಜಿ ಚುಚ್ಚಿದಾಗೆ ಫೀಲ್ ಆಗ್ತಾಯಿತ್ತು. ನಮ್ಮ ಮನೆಯವ್ರಿಗೆ ನಾನು ಹೇಳ್ತಾನೇ ಇದ್ದೆ, ಅವರೂ ಅದೇನೋ ಗ್ಯಾಸ್ಟ್ರಿಕ್ಕಿಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಅಷ್ಟೊಂದು ಟೆನ್ಷನ್ ತೊಗೊಂಡಿಲ್ಲ. ಸರಿ ಆಯಿತು, ಒನ್ ಇಯರ್ ಆಯಿತು, ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು, ಟೂ ಇಯರ್ಸ್ ಆಯಿತು ಟೂ ಇಯರ್ಸ್ ಆಯಿತು. ನನಗೊಂದು ಮಕ್ ಅಂದರೆ ನಾವೇನು ಬಾಡಿಗೆ ಮನೇಲಿದ್ವಿ, ಆ ಬಾಡಿಗೆ ಮನೆ ಓನರು ಓಂ ಶಕ್ತಿ ಮಾಲೆ ಹಾಕಿದರು. ಸೊ ನನಗೂ ಮಕ್ಕಳಿಗೆ ಹೇ ಮಾ ನನಗೂ ಹೇಳ್ತಾಯಿದ್ರು, ಮಕ್ಕಳಿಗೆ ಓಂ ಶಕ್ತಿ ಮಾಲೆ ಹಾಕು, ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾರೆ ಅಂತೆಲ್ಲ ಹೇಳ್ತಾಯಿದ್ರಲ್ವ. ನನಗೂ ಅದೊಂದು ಆಸೆ ಆಯಿತು. ಸರಿ, ನಾನು ನಾನೆಂತೂ ಹೋಗ್ಲಿಕ್ಕಾಗಲ್ಲ, ಮಕ್ಕಳಿಗೆ ಅವ್ರ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಸರಿ, ಆವತ್ತು ನಾನು ಓಂ ಶಕ್ತಿ ಮಾಲೆಗೆ ಅದು ಬಟ್ಟೆ ಎಲ್ಲ ಬೇಕಲ್ವ, ಬಟ್ಟೆ ಗಿಟ್ಟೆ ಎಲ್ಲ ಅಂಗಡಿಗೆ ಹೋಗಿ ತೊಗೊಂಡು ಬಂದೆ. ನನಗೆ ಅವತ್ತು ಮನೆಗೆ ಇರಲಿಕ್ಕೆ ಆಗ್ತಾಯಿರಲಿಲ್ಲ, ಇರ್ಲಿಕ್ಕೆ ಆಗ್ತಾಯಿಲ್ಲ. ನಾನು ಯಾವತ್ತೂ ಒಂದು ದಿವಸನೂ ಜ್ವರ, ತಲೆನೋವು, ಯಾ ಏನೂ ಒಂದು ಪ್ರಾಬ್ಲಮ್ ಅಂತ ಚೆನ್ನಾಗೇ ಇದ್ದೆ ನಾನು. ಐದಾರು ವರ್ಷದಲ್ಲಿ ನನಗೆ ಯಾವುದೂ ಒಂದು ಪ್ರಾಬ್ಲಮ್ ಇಲ್ಲ. ಸೊ ನಾನು ಓಂ ಶಕ್ತಿಗೆ ಹೋಗೋಕೆ ಮಕ್ಕಳಿಗೆಲ್ಲ ರೆಡಿ ಮಾಡಲಿಕ್ಕೆ ಬಟ್ಟೆ ಎಲ್ಲ ತೊಗೊಂಡು ಬಂದೆ. ಮಕ್ಕಳು ಬಂದರು, ಓಂ ಶಕ್ತಿಗೆಲ್ಲ ಹೋಗಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಅವತ್ತು ಮನೆಗೆ ಬ ಬಟ್ಟೆ ಎಲ್ಲ ತೊಗೊಂಡು ಮನೆಗೆ ಬಂದಿದ್ದೀನಿ. ನನಗೆ ಮನೆಗೆ ಇರೋಕ್ಕಾಗ್ತಾನೇ ಇಲ್ಲ, ಅಷ್ಟೊಂದು ತಲೆನೋವು. ಈ ಬ್ಯಾಕ್ ಸೈಡಲ್ಲಿ ಅಷ್ಟೊಂದು ತಲೆನೋವು. ನಾನು ಯಾವತ್ತೂ ಹೊರಗಡೆಯಿಂದ ಬಂದಮೇಲೆ ಮತ್ತೆ ನಾನು ಬಿಸಿಲಲ್ಲೆಲ್ಲ ನಾನು ಎಲ್ಲಿಗೂ ಹೋಗ್ತಾನೆ ಇರಲಿಲ್ಲ. ಅವತ್ತು ನನಗೆ ಮನೆಗೆ ಇರಲಿಕ್ಕೆ ಆಗ್ತಾಯಿಲ್ಲ. ಸತ್ವಾಗ್ಲೂ ಆ ದೇವರು ನನಗೆ ನನಗದು ತಲೆಗೆ ಬಂತದು, ದೇವರೇ ನನಗೆ ದಾರಿ ತೋರಿಸಿದ್ರು ಅನಿಸುತ್ತೆ. ಓಂ ಶಕ್ತಿ ತಾಯಿ ನನಗೆ ಹೋಗು ಹೋಗು ಅಂತ ಒತ್ತಾಯ ಮಾಡಿದರು ಅನಿಸುತ್ತೆ. ನಾನು ಮನೆಗೆ ಬಂದೆ, ಮತ್ತು ನಾನು ರೆಡಿ ಆಗಿಬಿಟ್ಟು ಹಾಸ್ಪಿಟ್ಲಿಗೆಲ್ಲ ಮತ್ತೆ ಹೋದೆ ನಾನು. ನಮ್ಮ ಮನೆಯವರಿಗೆ ಅಲ್ಲಿ ಅವ್ರ ಕಂಪ್ನಿ ಹತ್ರ ಹೋದೆ. ಇಲ್ಲ ರೀ, ನನಗೆ ಯಾಕೋ ಅದೇನು ಅಂತ ನೋಡೇ ಬಿಡೋಣ, ಇನ್ನೂ ಒಂದು ಸರಿ ಸ್ಕ್ಯಾನ್ ಮಾಡಿ ಹೋಗೋಣ ಹೋಗೋಣ ಅಂತ. ನಾನು ಸರಿ, ನಮ್ಮ ಮನೆಯವ್ರು ಹೇಳಿದ್ರು, ಆಯಿತು ಹೋಗೋಣ ಬಾ ಅಂತ ಹೇಳಿದ್ರು. ಅಲ್ಲೊಂದು ಚಿಕ್ಕ ಅದೇ ಕ್ಲಿನಿಕ್ ಇದೆ, ಲೇಡೀಸ್ ಕ್ಲಿನಿಕ್ಕು.
ಅಲ್ಲಿ ಹೋದ್ವಿ. ಹೋಗ್ಬಿಟ್ಟು ಅಲ್ಲಿ ಅವರೆಲ್ಲ ಚೆಕಪ್ ಚೆಕಪ್ ಮಾಡಿ ನೋಡಿದರು. ನೋಡಿಬಿಟ್ಟು ಹೇಳಿದರು, ಒಂದು ನೀಡ್ಲು ಟೆಸ್ಟು ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ನೀಡ್ಲು ಟೆಸ್ಟ್ ಮಾಡಿಸ್ಲಿಕ್ಕೆ ನಾವು ತುಂಬ ಅಂದರೆ ನಮ್ಮ ಏರಿಯಾ ಬಿಟ್ಟು ಇನ್ನೊಂದು ಏರಿಯಾಕ್ಕೆ ಹೋಗಬೇಕು. ಅಲ್ಲಿಗೆ ಬರ್ಕೊಟ್ರು ಬ್ಲಡ್ ಟೆಸ್ಟಿಗೆ, ಆಮೇಲೆ ನೀಡ್ಲು ಟೆಸ್ಟು. ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದ ನಂತರ ಚೆಕಪ್ ಮಾಡಿದರು, ನೀಡ್ಲು ಟೆಸ್ಟ್ ಮಾಡಿದರು. ನೀಡ್ಲು ಟೆಸ್ಟು ಅಂತ ಹೇಳಿದ್ರೆ ನಮಗೇನು ಅದೊಂದು ಗಂಟು ಸಿಗ್ತಾ ಇರುತ್ತೆ, ಆ ಗಂಟಿಗೇ ಅವರು ಇಂಜೆಕ್ಷನ್ ಹಾಕ್ತಾರೆ. ಇಂಜೆಕ್ಷನ್ ಹಾಕಿ ಅದರಲ್ಲಿ ಏನಿದೆ ಬ್ಲಡ್ಡು ಅದನ್ನು ತೆಗಿತಾರೆ. ಸೊ ಅದನ್ನು ಈ ಥರ ಗಟ್ಟಿಯಾಗಿ ಹಿಡಿದ್ಬಿಟ್ಟು ಅದಕ್ಕೆ ಇಂಜೆಕ್ಷನ್ ಹಾಕಿದರು. ಹಾಕಿದರು ನನಗದು ಇಂಜೆಕ್ಷನ್ ಕೊಟ್ಟಾಗ ಅದೇನು ಫೀಲ್ ಆಗಿರಲಿಲ್ಲ. ನಾನು ಯಾವ ಅದು ಇಂಜೆಕ್ಷನ್ ಅದನ್ನೆಲ್ಲ ತೊಗೊಂಡ್ರು ಅವರು, ಬ್ಲಡ್ಡು ಎಲ್ಲ ತೊಗೊಂಡ್ರು, ಸ್ಕ್ಯಾನ್ ಮಾಡಿದರು. ಅಲ್ಲಿಗೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಯಿತು ನಾವು ಮನೆಗೆ ಬರೋ ತನಕ. ನನಗೆ ಮನೆಗೆ ಬರೋ ತನಕನೇ ಚಳಿ ಜ್ವರ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು ಆ ನೋವಿಗೆ. ಅದೇನು ಗಟ್ಟಿಯಾಗಿ ಪ್ರೆಸ್ ಮಾಡಿ ಹಿಡ್ದಿದ್ರು ಆ ಗಂಟನ್ನು. ಅಲ್ಲಿ ಅಲ್ಲಿಂದ ಬರೋಳಗೇ ನನಗೆ ಇಷ್ಟೊಂದು ಚಳಿ ಜ್ವರ ಸ್ಟಾರ್ಟ್ ಆಯಿತು ಅಂದರೆ ಮನೆಗೆ ಬರೋ ತನಕ ಆ ಥರ ಜ್ವರ ಬಂತು. ನಾನು ಅವತ್ತಿಡೀ ಮಲ್ಕೊಂಡು ಮಲ್ ಮನೆಗೆ ಬಂದೆ. ನನಗೆ ಊಟ ಮಾಡೋಕ್ಕೂ ಆಗಿಲ್ಲ. ಹಾಗೆಯೇ ಬ್ರೆಡ್ ಏನೋ ತಿನ್ಕೊಂಡ್ಬಿಟ್ಟು ಮಲ್ಕೊಂಡ್ವಿ. ಮಲ್ಕೊಂಡಾದಮೇಲೆ ಬೆಳಗ್ಗೆ ಆಯಿತು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ನಾನು ಎದ್ದುಬಿಟ್ಟು ಸ್ನಾನ ಎಲ್ಲ ಮಾಡಿ ಮನೆ ಕೆಲಸ ಮಾಡಿಕೊಂಡು, ಅವಳು ನಾನು ಏನು ನಮ್ಮ ಮಗಳು ಅಂತ ಹೇಳ್ತೀನಲ್ವ, ನಮ್ಮ ಅಕ್ಕನ ಮಗಳು, ಅವಳು ನಮ್ಮ ಮನೆಯಲ್ಲೇ ಇದ್ಲು. ಅವಳು ಕೂಡ ಕೆಲ್ಸಕ್ಕೆ ಹೋದ್ಲು, ಮಕ್ಕಳು ಕೂಡ ಸ್ಕೂಲಿಗೆ ಹೋದರು. ನಮ್ಮ ಮನೆಯವ್ರು ಎಂಟು ಗಂಟೆ, ಸಾಯಂಕಾಲ ಎಂಟು ಗಂಟೆಗೆ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಮತ್ತು ನಾನು ರಿಪೋರ್ಟ್ ತರಕ್ಕೆ ಹೋಗ್ತೀನಿ ಅಂದ್ಬಿಟ್ಟು. ಸರಿ ಆಯಿತು, ನಮ್ಮ ಮನೆಯವರು ರಿಪೋರ್ಟ್ ತರಲಿಕ್ಕೆ ಹೋದರು. ನನಗೆ ಹೇಳಿದ್ರು, ರಿಪೋರ್ಟ್ ತಗೊಂಡು ಬಂದ ತಕ್ಷಣವೇ ನಾನು ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಕೊಂಡು ನಮ್ಮನೆಯವ್ರು ಆ ಕಡೆಯಿಂದ ಬರೋ ತನಕ ಸುಮಾರು ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ, ಹತ್ತು ಕಾಲು ಆಗೋಗಿತ್ತು. ಬಂದರು ನಮ್ಮ ಮನೆಯವರು ಹತ್ತುವರೆಗೆ ಕರೆಕ್ಟಾಗಿ ಬಂದರು. ಹತ್ತುವರೆಗೆ ಬಂದು ನಮ್ಮ ಮನೆ ಹತ್ರ ಬಂದುಬಿಟ್ಟು ಸ್ವಲ್ಪ ದೂರದಲ್ಲಿ ಕ್ಲಿನಿಕ್ ಇದೆ, ನಾವು ಎಲ್ಲಿ ಲೇಡಿ ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಆ ಕ್ಲಿನಿಕ್ ಇದೆ, ಅಲ್ಲಿ ಹತ್ರ ಬರ್ಲಿಕ್ಕೆ ಹೇಳಿದರು. ಸರಿ, ನಾನು ಆಟೋ ಮಾಡ್ಕೊಂಡು ಹೋದೆ. ಆಟೋ ಮಾಡ್ಕೊಂಡು ಹೋಗಿ ನಮ್ಮ ಮನೆಯವ್ರ ಪಾಪ ಸಿಗ್ನಲಲ್ಲಿ ನಿಂತ್ಕೊಂಡಿದ್ರು. ಬಂದು ಸಿಗ್ನಲಲ್ಲಿ ನಿಂತ್ಕೊಂಡಿದ್ರು. ನಮ್ಮ ಮನೆಯವರು ಬರ್ಬೇಕಾದ್ರೇ ಅವರಿಗೆ ಅವ್ರ ಮುಖ ನೋಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಮುಖ ಎಲ್ಲ ಏನೋ ಒಂಥರ ಆಗಿಬಿಟ್ಟಿತ್ತು, ಕಣ್ಣೆಲ್ಲ ಕೆಂಪಾಗಿಬಿಟ್ಟಿತ್ತು. ಸಿಗ್ನಲಲ್ಲಿ ಯಾರೂ ಇಲ್ಲ. ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ನಮ್ಮ ಮನೆಯವರೊಬ್ಬರೇ ಇಬ್ಬರೇ ಸಿಗ್ನಲಲ್ಲಿ ರೋಡಲ್ಲಿ ಸಿಗ್ನಲಲ್ಲಿ ನಿಂತ್ಕೊಂಡಿದ್ವಿ. ನಮ್ಮ ಮನೆಯವರು ಹೇಳಿದ್ರು, ನಾವಿವಾಗ ಲೇಡಿ ಡಾಕ್ಟ್ರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಮತ್ತೆ ಮನೆಗೆ ಹೋಗೋಣ ಅಂತ ಹೇಳಿದ್ರು. ಲೇಡಿ ಡಾಕ್ಟ್ರ್ ಹತ್ರ ಹೋದ್ವಿ. ಅದು ಶಾಪ್ ಅವತ್ತು ಬಂದ ಅಷ್ಟೊತ್ತಿಗೆ ಶಾಪ್ ಬಂದಾಗ್ಬಿಟ್ಟಿತ್ತು, ಅದು ಚಿಕ್ಕ ಕ್ಲಿನಿಕ್ ಅಷ್ಟೇ. ಅಲ್ಲಿಂದ ನಾನು ಅಲ್ಲೇ ಸಿಗ್ನಲ್ಲಲ್ಲೇ ನಮ್ಮ ಮನೆಯವ್ರಿಗೆ ಕೇಳಿದೆ, ಏನು ಏನಾಯಿತು ಅಂತ ಹೇಳಿ ಅಂತ. ನಮ್ಮ ಮನೆಯವ್ರು ಹೇಳಿದ್ರು ಏನೇ ಇಲ್ಲ ಅಂತ ಹೇಳಿದ್ರು. ಸರಿ, ನಾನೇ ಅದನ್ನು ರಿಪೋರ್ಟು ತೆಗೆದುಬಿಟ್ಟು ಎಲ್ಲ ಓಪನ್ ಮಾಡಿ ನೋಡಿದೆ. ಆ ರಿಪೋರ್ಟಲ್ಲಿ ಎಲ್ಲೂ ನಾರ್ಮಲ್ ಅನ್ನೋದೇ ಇಲ್ಲ. ಯಾವುದೇ ರಿಪೋರ್ಟಲ್ಲಿ ಏನೇ ಪ್ರಾಬ್ಲಮ್ ಇಲ್ಲ ಅಂದ್ರೂ ಒಂದು ನಾರ್ಮಲ್ ಅಂತ ಏನಾದರೂ ಮೆನ್ಷನ್ ಆಗಿರುತ್ತೆ. ಸೊ ಅದರಲ್ಲಿ ನಾರ್ಮಲ್ ಅಂತಲೇ ಇಲ್ಲ ಎಲ್ಲೂ. ನಮ್ಮ ಮನೆಯವ್ರಿಗೆ ನಾನು ಮತ್ತೆ ಒತ್ತಾಯ ಮಾಡಿ ಕೇಳಿದೆ, ಏನಾಯಿತು ಹೇಳ್ರಿ ಹೇಳ್ರಿ ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ಹೇಳೋಕ್ಕೆ ಆಗ್ತಾಯಿಲ್ಲ ಅವರಿಗೆ. ಸರಿ, ನಾನು ಹೇಳಿದೆ, ಅಲ್ಲೇ ಡಾಕ್ಟ್ರ್ ಏನು ಕೇಳಿದರು ಅಂದರೆ, ಚೆಕಪ್ ಹೋಗಿದ್ವಲ್ಲ, ಬ್ಲಡ್ ಟೆಸ್ಟು ರಿಪೋರ್ಟ್ ಎಲ್ಲ ತೊಗೊಂಡು ಅಲ್ಲಿ ಏನಾಯಿತು ಅಂತ ಹೇಳು. ಅವ್ರು ಹೇಳಿದ್ರು, ಇದು ಏನಾಗಬೇಕು ಇವರು ಅಂತ ಕೇಳಿದ್ರಂತೆ. ನಮ್ಮನೆಯವ್ರು ಹೇಳಿದರೆ ಇಲ್ಲ ನನ್ನ ಮಿಸ್ಸಸ್ಸು ಅಂತ ಹೇಳಿದ್ದಾರೆ. ಆವಾಗ ಅವ್ರು ಹೇಳಿದ್ರಂತೆ, ಅವರಿಗೆ breast cancer ಆಗಿದೆ ಅಂತ. ನಮ್ಮನೆಯವರು ಹೇಳಿದರು, ಇಲ್ಲ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದರು ಅಂತ. ನನಗೆ ಅವತ್ತು ಹೇಗಾಯಿತು ಅಂತ ಹೇಳಿದ್ರೆ, ನಾನೇನು ಆ ರೋಡಲ್ಲಿ ನಿಂತ್ಕೊಂಡಿದ್ದೀನಿ, ಆ ರೋಡೇ ಓ ಅಂದರೆ ಏನು ಹೇಳ್ತಾರೆ, ತಲೆಯಿಂದ ಕಾಲು ಕಾಲು ತನಕನೂ ನನಗೆ ಒಂದು ಸಿಡ್ಲು ಹೊಡೆದಂಗೆ ಆಗೋಯ್ತು. ಅಂದರೆ ಭೂಮಿನೇ ಬಾಯಿ ಬಿಟ್ಟಂಗೆ ಆಗೋಯ್ತು. ಅಷ್ಟು ಒಂಥರ ಆಯಿತು. ನಮ್ಮ ಮನೆಯವರು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ಆಮೇಲೆ ಒಂದು ಕ್ಷಣದಲ್ಲಿ ನಾನು ಎಷ್ಟು ಕಷ್ಟದಿಂದ ನೋವನ್ನು ತಗೊಂಡೆ, ಅದೇ ತಕ್ಷಣ ಮತ್ತೆ ನನಗೊಂದು ಯೋಚನೆ ಆಯಿತು, ನಾನೇ ಇವಾಗ ಕೊರಗ್ಬಿಟ್ರೆ, ನಾನೇ ಟೆನ್ಷನ್ ತೊಗೊಂಡ್ಬಿಟ್ರೆ ಪಾಪ ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಮಕ್ಕಳು ಎಲ್ಲದನ್ನ ಹೇಗೆ ಒಂದು ತೊಗೊತಾರೆ ಅನ್ನೋ ಒಂದು ಯೋಚನೆ ಆಗಿ ತಕ್ಷಣ ಮತ್ತೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಬಿಡಿ ಅದೊಂದು ಆಪ್ರೇಷನ್ ಮಾಡಿಕೊಂಡ್ರೆ ಏನೂ ಆಗಲ್ಲ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಅವ್ರನ್ನ ಕರ್ಕೊಂಡು ಹೋದೆ ನಾನೇ. ಕರ್ಕೊಂಡೋಗಿ ನಾವು ಯಾವತ್ತೂ ಒಂದು ಕ್ಲಿನಿಕ್ ಅಲ್ಲೇ ಇದೆ, ಅಂದರೆ ನಾವು ಚಿಕ್ಕ ಮಕ್ಕಳಿಗೆ ಎಲ್ಲದಕ್ಕೂ ಅಲ್ಲೇ ತುಂಬ ವರ್ಷದಿಂದ ನಾವು ಅದೇ ಕ್ಲಿನಿಕ್ ಹೋಗ್ತಾಯಿದ್ವಿ. ಸೊ ಅಲ್ಲಿ ಹೋಗಿಬಿಟ್ಟು ಅವತ್ತು ಅಲ್ಲಿ ಆ ಕ್ಲಿನಿಕ್ಕಿಗೆ ಹೋದ್ವಿ, ಲಕ್ಷ್ಮೀ ಕ್ಲಿನಿಕ್ ಅಂತ ಹೇಳಿ. ಅಲ್ಲಿ ಹೋದ್ವಿ. ಅಲ್ಲಿ ಹನ್ನೊಂದು ಗಂಟೆ ಆಯಿತು, ರಾತ್ರಿ ಹನ್ನೊಂದು ಗಂಟೆ. ಅವಾಗ ಅಲ್ಲಿಗೆ ಡಾಕ್ಟ್ರ್ ಇದ್ದರು. ಡಾಕ್ಟ್ರಿಗೆ ಹೇಳಿದೆ, ಸರ್ ಒಂದು ರಿಪೋರ್ಟ್ ನೋಡಬೇಕಿತ್ತು ಅಂತ ಹೇಳಿದೆ. ಸರಿ ಬನ್ನಿ ಅಮ್ಮ ಅಂತ ಹೇಳಿದ್ರು. ರಿಪೋರ್ಟ್ ತೆಗೆದು ನೋಡಿದ್ರು, ಯಾರಿಗೆ ಅಂತ ಈ ಥರ ಒಂಥರ ಶಾಕಲ್ಲಿ ಹೇಳಿದ್ರು ಅವರು. ಅಲ್ಲೂ ಕೂಡ ಅವ್ರ ಹತ್ರನೂ ನಾನು ಒಂದು ಎರಡು ಮೂರು ಸರಿ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ ಅದ್ರ ಬಗ್ಗೆನೇ. ಸೊ ಅವರೂ ಪಾಪ ನನಗೇನು ಭಯ ಬೀಳಿಸಿಲ್ಲ. ಅವ್ರು ಹೇಳಿದ್ರು, ಅಳೋದೆಲ್ಲ ಬೇಡ, ಯಾಕೆ ಅಳ್ತೀಯ, ಇದಕ್ಕೆಲ್ಲ ಟ್ರೀಟ್ಮೆಂಟೆಲ್ಲ ತೊಗೊಂಡ್ರೆ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ ಅಂತ ಹೇಳಿದರು ಅವರು. ಬಟ್ ನನ್ನ ಸಮಾಧಾನಕ್ಕೆ ಹೇಳಿದರು. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಇದೇ ಇದೆ ಅಲ್ವಾ, ನಾನು ಹತ್ಕೊಳ್ತಾ ಕೂತ್ಕೊಂಡೆ. ನಮ್ಮ ಮನೆಯವರು ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಸರಿ, ಮತ್ತೆ ನಮ್ಮ ಮನೆಯವ್ರಿಗೆ ಏನು ಅನ್ನಿಸ್ತು, ಇವೆಲ್ಲ ಚಿಕ್ಕ ಕ್ಲಿನಿಕ್ ಅಲ್ವಾ, ಮತ್ತೊಂದು ಸರಿ ನಾವು ಸಂಜಾನ್ಸಿಗೆ ಹೋಗೋಣ ಅಂತ ಬೆಳಗ್ಗೆ ನಾನು ನಮ್ಮ ಮನೆಯವರು ಮಾತಾಡ್ಕೊಂಡ್ವಿ. ನಾನು ನಮ್ಮ ಮನೆಯವರು ಮಾತಾಡ್ಕೊಂಡ್ವಿ ಬೆಳಗ್ಗೆ ಮತ್ತೆ ಸಂಜಾನ್ಸಿಗೆ ಹೋಗೋದು ಅಂತ ಹೇಳಿ. ನಾನು ಮತ್ತೆ ಬೆಳಗ್ಗೆ ಎಲ್ಲ ರೆಡಿ ಆದೆ. ಹಾಗೆಯೇ ನಮ್ಮ ತಮ್ಮನ ಫೋನ್ ಬಂತು. ನಮ್ಮ ತಮ್ಮನ ಫೋನ್ ಬಂದಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಅವರು ಮಾಲೆ ಹಾಕಿದ್ರು, ಪೂಜೆಗೆ ಬಾ ಅಂತ ಹೇಳಿ. ನಾನು ಅವನಿಗೂ ಕೂಡ ಹೇಳಿದೆ, ಇಲ್ಲ ನಾನು ಬರಲಿಕ್ಕಾಗಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಅವತ್ತೆಲ್ಲ ಪಾಪ ಅವರೂ ಹತ್ಕೊಂಡು ಮಾಡ್ಕೊಂಡು ಪೂಜೆ ಮಾಡಿದರು ಅನಿಸುತ್ತೆ. ಹಾಗೆಯೇ ನಾನು ಸಂಜಾನ್ಸಿಗೆ ಹೋದ್ವಿ. ಸಂಜಾನ್ಸಿಗೆ ಹೋಗಿ ಅಲ್ಲಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಮತ್ತೆ ಅಲ್ಲಿ ಕನ್ಫರ್ಮ್ ಮಾಡ್ಕೊಂಡ್ವಿ. ಅಲ್ಲಿ ಡಾಕ್ಟ್ರ್ ಹೇಳಿದ್ರು, ಇಲ್ಲ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರು. ತರ್ಡ್ ಸ್ಟೇಜಲ್ಲಿದೆ, ಸೆಕೆಂಡ್ ಸ್ಟೇಜಲ್ಲಿದೆ, ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರು. ಸೊ ಮತ್ತೆ ಮುಂದೆ ಏನಾಯಿತು ಅಂತ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೆ ನನ್ನ ವೀಡಿಯೋ ನೋಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮುಂದೆ ಏನಾಯಿತು ಅಂತ ಹೇಳಿ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. Bye friends.